ನಮಸ್ಕಾರ ಎಲ್ಲರಿಗೂ, ಸ್ಪೆಷಲ್ಲಾಗಿ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ನಾನು ಚವಳೆಕಾಯಿ ಪಲ್ಯ, ಗೋರೆಕಾಯಿ ಪಲ್ಯ ಅಥವಾ ಗವಾರ್ ಪಲ್ಯ ಅಂತಾರಲ್ಲ, ಆ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮೊದಲು ಒಂದು 1/4 kg ಆಗೋಷ್ಟು ಚವಳೆಕಾಯಿನ ತೊಗೊಂಡಿದ್ದೀನಿ. ತೊಗೊಂಡು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಳ್ಬೇಕು. ಆಮೇಲೆ ಅದು ಮುಂದಿಂದು ತುಂಬಿರುತ್ತಲ್ಲ, ಅದನ್ನು ತೆಗೆದುಕೊಂಡು ನಮ್ಮ ಕಡೆ ಎಲ್ಲ ಕೈಯಲ್ಲೇ ಈ ಥರ ಎಲ್ಲ ಸೋಸ್ಕೋತಾರೆ ಚಿಕ್ಕ ಚಿಕ್ಕದಾಗಿ. ಆದರೆ ನಂಗೆ ಇವತ್ತು ಟೈಮ್ ಇಲ್ಲ, ಸೊ ಹಾಗಾಗಿ ನಾನು ಒಂದು ನಾಲ್ಕೈದು ನಾಲ್ಕೈದು ತೊಗೊಂಡ್ಬಿಟ್ಟು ನೈಫಿಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ ಚಿಕ್ಕದಾಗಿ. ತೀರಾ ದೊಡ್ಡದಾಗಿನೂ ಕಟ್ ಮಾಡ್ಕೋಬೇಡಿ, ಚೆನ್ನಾಗಿರಲ್ಲ ಅದು ತಿನ್ನೋಕ್ಕೆ. ನೋಡಿ, ಈ ಥರ ನಾನು ನೈಫಿಲ್ಲೇ ಕಟ್ ಮಾಡಿದ್ದೀನಿ. ಯೂಶ್ವಲಿ ನಮ್ಮ ಕಡೆ ಎಲ್ಲ ಕೈಯಲ್ಲೇ ಸೋಸ್ತಾರೆ. ನೋಡಿ, ಮುಂದಿಂದೆಲ್ಲ ಮತ್ತೆ ಮುಂದಿನ ತೆಗಿಲಾರ್ದೆ ಹಾಗೆ ಕಟ್ ಮಾಡಬೇಡಿ, ಅದು ತಿನ್ನುವಾಗೆಲ್ಲ ಬಾಯಲ್ಲಿ ಬಂದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ನೈಫಿಲ್ಲೇ ಎಲ್ಲನೂ 1/4 kg ಆಗೋಷ್ಟು ಚವಳೆಕಾಯಿನೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ನೋಡಿ ಇಷ್ಟ ಆಗಿದೆ ಅದು ಫುಲ್ಲು ಒಂದು 1/4 kg ಆಗೋಷ್ಟು ತೊಗೊಂಡ್ರೆ. ಅದಕ್ಕೆ ನಾನು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ನಮ್ಮ ಕಡೆ ಹಲ್ಲ ಅಂತ ಕರೀತಾರೆ ಅದನ್ನು, ಹಸಿ ಶುಂಠಿನ. ನೀವೇನಂತೀರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು 4-5 ಮೆಣಸಿನ್ಕಾಯಿನ, ನೀವು ಖಾರ ತಿನ್ನೋರಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ನಮ್ಮ ಮನೇಲಿ ಖಾರ ಉಪ್ಪು ಎಲ್ಲ ಸ್ವಲ್ಪ ಕಡಿಮೆ, ಸೊ ಹಾಗಾಗಿ ಒಂದು 4 ತೊಗೊಂಡಿದ್ದೀನಿ ನಾನು. ಆಮೇಲೆ ಒಂದು 4-5 ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನ ಕಟ್ ಮಾಡಿ ಹಾಕೋಬೇಕು. ಜಾಸ್ತಿನೂ ಹಾಕೋಬೇಡಿ, ಯಾಕಂದರೆ ಅದು ಜಾಸ್ತಿ ಸ್ಮೆಲ್ ಆಗಿಬಿಡುತ್ತೆ. ಇನ್ ಕೇಸ್ ಇದು ಇರಲಿಲ್ಲ ಅಂತಂದ್ರೂ ನೀವು ಪೇಸ್ಟ್ ಬರುತ್ತಲ್ಲ, ಪೇಸ್ಟ್ ಆದ್ರೂ ಸ್ವಲ್ಪ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಸ್ವಲ್ಪ ಒಂದು ಅಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು ಅಂತ ನಾನು ಕ್ವಾಂಟಿಟಿ ಹೇಳಲ್ಲ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು. ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಯಾಕಂದರೆ ಅದು ಹಸಿ ಮೆಣಸಿನ್ಕಾಯಿನ ನಾನು ಹಾಗೆ ಜಾಸ್ತಿ ಹೊತ್ತಿಟ್ಬಿಟ್ರೆ ಕಹಿ ಬರುತ್ತೇನೋ ಅಂತ ಅಂದ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದು ಸೋಸ್ಕೊಂಡಿರ್ತೀವಲ್ಲ, ಅದು ಚವಳೆಕಾಯಿನ ಒಂದು ಚಿಕ್ಕ ಬಾಳ್ಗೆ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಇದನ್ನ ಹುರ್ಕೋಬೇಕು. ಒಂಥರ ಬ್ಲ್ಯಾಕ್ ಕಲರ್ ಬರೋ ತನಕ ಹುರ್ಕೋಬೇಕು. ಇದನ್ನು ಹುರ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಚವಳೆಕಾಯಿ ಪಲ್ಯ ಮಾಡೋದೇನು ದೊಡ್ಡದಲ್ಲ ಅಂತಾರೆ, ಬರೆದಿದ್ರೆ ಎಲ್ಲನೂ ದೊಡ್ಡದೇ, ಬಂದರೆ ದೊಡ್ಡ ಕೆಲಸ ಕೂಡ ಚಿಕ್ಕದೇ. ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ನೋಡೋಕ್ಕೆ ಕೂಡ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದು ಬ್ಲ್ಯಾಕ್ ಕಲರ್ ಆಗುತ್ತೆ. ಆಲ್ಮೋಸ್ಟ್ ಈ ಪಲ್ಯ ಎಲ್ಲರಿಗೂ ಬರುತ್ತೆ. ನಿಮ್ಮ ಮನೇಲಿ ನೀವು ಯಾವ ಥರ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಥರ ಆಗಿದೆ, ಅದು ಇಷ್ಟ ಆಗಿದೆ. ನೋಡಿ, ಈ ಥರ ಮೇಲೆ ಬ್ಲ್ಯಾಕ್ ಕಲರ್ ಬರಬೇಕು, ಅದು ಬ್ಲ್ಯಾಕ್ ಕಲರ್ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆಗಿದೆ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು, ನಮ್ಮ ಮನೆಯಲ್ಲಿ ನಾವು ಎಲ್ಲನೂ ಸಾಫ್ಟಾಗಿ ಬೇಯಿಸಬೇಕು ಅಂತ ಹೇಳ್ಬಿಟ್ಟು ನಾವು ಕುಕ್ಕರಲ್ಲೇ ಮಾಡ್ತೀವಿ. ನೀವು ಪಾತ್ರೆಯಲ್ಲಿ ಮಾಡೋದಾದರೆ ಪಾತ್ರೆಯಲ್ಲೂ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ನಾನು ಒಂದು ಸ್ಪೂನ್ ಹಾಕಿ ಅರ್ಧ ಸ್ಪೂನ್ ಹಾಕಿ ಅಂತೇನು ಹೇಳೋಕ್ಕೋಗಲ್ಲ, ಯಾಕಂದರೆ ಒಬ್ಬೊಬ್ಬರಿಗೆ ಎಣ್ಣೆ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಫೀಲ್ ಮಾಡ್ಕೊತಿರ್ತಾರೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ಅಂದರೆ ತೀರಾ ಜಾಸ್ತಿನೇ ಹಾಕಬೇಡಿ, ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕಿಬಿಟ್ಟು ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಬೇಕು. ಸಾಸಿವೆ ಜೀರಿಗೆ ಚಿಟಪಟ ಅಂತ ಸಿಡಿದ ಮೇಲೆ ಹೆಚ್ಚಿಟ್ಕೊಂಡಿದ್ದು ಆನಿಯನ್ನು ಮತ್ತು ಕರ್ಬೇವಿನ ಸೊಪ್ಪು ಹಾಕಬೇಕು. ಇದು ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಹಾಕಿದ್ದೀನಿ. ಬ್ರೌನ್ ಕಲರ್ ಬರೋ ತನಕ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊತಾನೇ ಇರಿ. ಇದು ಬ್ರೌನ್ ಕಲರ್ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ, ಅದನ್ನು ಹಾಕಬೇಕು. ಇವಾಗ ಇದನ್ನು ಹಾಕಬೇಕು ಫುಲ್ಲು. ಎಷ್ಟು ನಿಮ್ಮನ್ನ ಹೇಳಿದ್ನೆಲ್ಲ ಮೊದಲೇ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನಮಗೆಲ್ಲ ಮಾಡೋಕ್ಕೆ ಬರುತ್ತೆ ಅಂತಂದೇಳಿ ಅನ್ಕೋಬೋದು, ಬಟ್ ನನಗೇನು ಗೊತ್ತು ನಾನು ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ಚವಳಕಾಯಿ ಹಾಕಬೇಕು. ಚವಳಕಾಯಿ ಹಾಕಿಬಿಟ್ಟು ನೋಡಿ, ಅದು ಅರ್ಶಿನ ಪುಡಿ ಹಾಕಿಬಿಟ್ಟು ಸ್ವಲ್ಪ ಚವಳೆಕಾಯಿ ಹಾಕಬೇಕು. ನಿಮಗೆ ಎಷ್ಟು ಇನ್ನೂ ಖಾರ ಬೇಕು ಅಂದರೆ ಕೆಂಪು ಖಾರನ ಹಾಕೋಬೋದು, ಬಟ್ ಚೆನ್ನಾಗಿರಲ್ಲ ಅದು ಅಷ್ಟೇ. ಹುರಿದಿರೋ ಚವಳೆಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ನಮ್ಮ ಮನೆಯಲ್ಲೇ ಮಾಡಿರುವಂಥ ಒಂದು ಧನಿಯಾ ಪೌಡರ್ ಇದೆ, ಸೊ ಹಂಗಾಗಿ ಅದನ್ನು ಸ್ವಲ್ಪ ಹಾಕ್ತೀನಿ. ಅದು ಆಪ್ಷನಲ್ಲು, ಇದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಇದೇ ನಾ ಹೇಳಿದ್ನಲ್ಲ ಧನಿಯಾ ಪೌಡರು, ಇದ್ದರೆ ಹಾಕಿ, ಇಲ್ಲಾಂದರೆ ನಡೆಯುತ್ತೆ. ಹಾಗೆ ಸ್ವಲ್ಪ ನಾನು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಹುಣಸೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನಿಮಗೆ ಇಷ್ಟ ಆಗಿಲ್ಲ ಅಂತಂದ್ರೂ ನೀವು ನಿಂಬೆಹಣ್ಣು ಕೂಡ ಹಿಂಡ್ಕೋಬೋದು, ಬಟ್ ಹುಣಸೆಹಣ್ಣು ಅಂದರೆ ಜಾಸ್ತಿ ರುಚಿ ಕೊಡುತ್ತೆ. ಸೊ ಹಾಗಾಗಿ ನಾನು ಹುಣಸೆಹಣ್ಣು ಪ್ರಿಫರ್ ಮಾಡ್ತೀನಿ. ನಮ್ಮ ಕಡೆ ಎಲ್ಲ ಅಡುಗೆಗೂ ಹುಣಸೆಹಣ್ಣು ಯೂಸ್ ಮಾಡೇ ಮಾಡ್ತಾರೆ. ನೋಡಿ, ಇವಾಗ ಸ್ವಲ್ಪ ಉಪ್ಪು ಮಿಕ್ಸಿ ಜಾರಲ್ಲೇ ಹಾಕ್ಕೊಂಡಿದ್ದೆ, ಅದು ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಹಾಕಿದ್ದೀನಿ. ಹುಣಸೆಹಣ್ಣು ಹಾಕಿದ್ದೀವಲ್ಲ, ಸೊ ಇವಾಗ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದರೆ ಜಾಸ್ತಿ ಹುಳಿ ಬರಲ್ಲ. ಆಮೇಲೆ ಇದು ಏನಂದರೆ ಈ ಕಡೆ ಹುಚ್ಚೆಳ್ಳು ಚಟ್ನಿ ಅಂತಾರೆ, ನಮ್ಮ ಕಡೆ ಗುರಳ್ ಪುಡಿ ಅಂತಾರೆ, ಅದನ್ನು ಹಾಕಬೇಕು. ಇದನ್ನು ಕೆಲವೊಬ್ಬರು ಎಲ್ಲ ಅಡುಗೆ ಆದಮೇಲೆ ಹಾಕ್ತಾರೆ, ಇದರಲ್ಲಿ ಹಾಕ್ಕೊಂಡ್ರು ಕೂಡ ಸ್ವಲ್ಪ ಇನ್ನೂ ಚೆನ್ನಾಗಿ ರುಚಿ ಕೊಡುತ್ತೆ. ಆಮೇಲೆ ಕರ್ಬೇವಿನ ಸೊಪ್ಪು ಅಷ್ಟೇ ಲಾಸ್ಟಲ್ಲಿ ಕೂಡ ಹಾಕೋಬೋದು. ನಾನು ಇದರಲ್ಲೇ ಹಾಕೋತೀನಿ ಬೇಯಿಸುವಾಗನೇ. ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಇವಾಗ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಲಾಸ್ಟು ಮಿಕ್ಸಿ ಜಾರಲ್ಲಿ ನೀರು ಹಾಕ್ಕೊಂಡು ಹಾಕೋಬೇಕು. ಜಾಸ್ತಿ ನೀರು ಹಾಕಬೇಡಿ, ಜಾಸ್ತಿ ನೀರು ಹಾಕಿಬಿಟ್ರೆ ಅದು ರುಚಿ ಎಲ್ಲ ಕಳ್ಕೊಂಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದರಲ್ಲಿ ಮಿಕ್ಸಿ ಜಾರಲ್ಲಿ ಉಳಿದಿರುತ್ತಲ್ಲ, ಅದನ್ನು ಹಾಕಿಬಿಟ್ಟು ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸಿ ಸಾಕು, ಅಂದರೆ ಸರಿ ಹೋಗುತ್ತೆ. ಇವಾಗ ನೋಡಿ, ನಾನು ಓಪನ್ ಮಾಡಿಬಿಟ್ಟು ರೆಡಿಯಾಗಿದೆ. ರೊಟ್ಟಿ ಚಪಾತಿ ಜೊತೆಗೆಲ್ಲ ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಕಡೆ ಎಲ್ಲ ಶೇಂಗಾ ಚಟ್ನಿ ಅಂತ ಮಾಡ್ತಾರೆ. ಶೇಂಗಾ ಚಟ್ನಿ, ಮೊಸರು, ರೊಟ್ಟಿ, ಆನಿಯನ್ನು, ಆಮೇಲೆ ಸೌತೆಕಾಯಿ ಎಲ್ಲ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ. ಆಮೇಲೆ ನೀವು ಯಾವ ಥರ ಮಾಡ್ತೀರಾ ಅಂತಂದು ಹೇಳ್ಬಿಟ್ಟು ಇದರಲ್ಲಿ ಏನಾದರೂ ಆ್ಯಡ್ ಮಾಡಬೇಕಿತ್ತಾ ಅಂತಂದು ಏನಾದ್ರು ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.